ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಫೆಬ್ರವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಬನವಾಸಿಯಲ್ಲಿ ಕದಂಬೋತ್ಸವ, ಸಚಿವ ಹೆಬ್ಬಾರ್. ಶರವೇಗದಲ್ಲಿ ಬೆಳೆಯುತ್ತಿರುವ ಸಿರಸಿ ನಗರಕ್ಕೆ ಸಂಚಾರಿ ಪೊಲೀಸ್ ಠಾಣೆ ಮಂಜೂರಿ. ಸಂಸ್ಥೆಗಳು ಸ್ಪರ್ಧಾತ್ಮಕತೆಗಿಂತ ಗುಣಾತ್ಮಕವಾಗಿ ಬೆಳೆಯಬೇಕು, ಕಾರ್ಮಿಕ ಸಚಿವ ಹೆಬ್ಬಾರ್. ವಿದ್ಯೆ ಕಲಿತವರೇ ನಮ್ಮ ಸಂಸ್ಕೃತಿಯಿಂದ ದೂರವಾಗುತ್ತಿದ್ದಾರೆ, ರಾಘವೇಶ್ವರ ಭಾರತಿ ಶ್ರೀ. ರಾಜ್ಯ ಮಟ್ಟದ ಶಿಕ್ಷಕರ ಸ್ಪರ್ಧೆಯಲ್ಲಿ ಸಿದ್ದಾಪುರ ತಾಲೂಕಿನ ಶಿಕ್ಷಕರಿಂದ ಗಣನೀಯ ಸಾಧನೆ. ಮಾಜಿ ಮುಖ್ಯಮಂತ್ರಿಗಳು ಗೋಕರ್ಣದಲ್ಲಿ ಪೂಜೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಹೂ ಪ್ರಸಾದ, ಗೆಲುವಿನ ವಿಶ್ವಾಸ ಹೆಚ್ಚಿಸಿಕೊಂಡ ಕುಮಾರಸ್ವಾಮಿ. ಮತ್ತು ಹುಲಿಯಪ್ಪನ ಸಭಾಭವನದಲ್ಲಿ ಭಜನೆ ಮತ್ತು ಭಗವದ್ಗೀತೆ ಕಾರ್ಯಕ್ರಮ ನೀಡಿದ ಗೌರಿ ಮಹಿಳಾ ಮಂಡಳ.
ಕೊರೋನಾದಿಂದಾಗಿ ಕಳೆದೆರಡು ವರ್ಷಗಳಿಂದ ಸ್ಥಗಿತಗೊಂಡಿದ್ದ ಐತಿಹಾಸಿಕ ಪ್ರಸಿದ್ಧ ಕದಂಬೋತ್ಸವವನ್ನು ಫೆಬ್ರವರಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರರಂದು ಬನವಾಸಿಯಲ್ಲಿ ಏರ್ಪಡಿಸಲಾಗಿದೆ ಎಂದು ಸಚಿವ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದಾರೆ.
ಫೆಬ್ರವರಿ ಇಪ್ಪತ್ತೈದರಿಂದ ಎರಡು ದಿನಗಳ ಕಾಲ ಬನವಾಸಿಯಲ್ಲಿ ಕದಂಬೋತ್ಸವ ಆಚರಿಸಲಾಗುತ್ತಿದೆ. ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಉದ್ಘಾಟಿಸಲಿದ್ದಾರೆ ಎಂದು ಸಚಿವ ಶಿವರಾಮ್ ಹೆಬ್ಬಾರ್ ಹೇಳಿದರು. ನಗರದ ಮಿನಿ ವಿಧಾನಸೌಧದಲ್ಲಿ ಬುಧವಾರ ನಡೆದ ಕದಂಬೋತ್ಸವದ ಪೂರ್ವಭಾವಿ ಸಭೆಯಲ್ಲಿ ಅವರು ಮಾತನಾಡಿದರು. ಕಳೆದ ಎರಡು ವರ್ಷಗಳಿಂದ ಕೋವಿಡ್ ಕಾರಣದಿಂದಾಗಿ ಕದಂಬೋತ್ಸವ ಆಚರಣೆ ಆಗಿರಲಿಲ್ಲ. ಬನವಾಸಿಯ ವಿಶೇಷತೆಯನ್ನು ನಾಡಿಗೆ ತಿಳಿಸುವ ಈ ಕಾರ್ಯಕ್ರಮವನ್ನು ಈ ವರ್ಷ ಅದ್ದೂರಿಯಾಗಿ ಆಚರಿಸಲು ನಿರ್ಧರಿಸಲಾಗಿದೆ. ಇನ್ನು ಕೆಲವೇ ದಿನಗಳು ಬಾಕಿ ಇರುವುದರಿಂದ ಅಧಿಕಾರಿಗಳು ತುರ್ತಾಗಿ ಕಾರ್ಯನಿರ್ವಹಿಸಬೇಕಿದೆ ಎಂದರು.
ಪಕ್ಷಾತೀತವಾಗಿ ನಡೀಬೇಕಾದಂಥ ಕದಂಬೋತ್ಸವ ಎಲ್ಲ ಜನಪ್ರತಿನಿಧಿಗಳು, ಎಲ್ಲ ಹಿರಿಯ ಮುಖಂಡರು, ಎಲ್ಲ ರಾಜಕೀಯ ಪಕ್ಷ ಮುಖಂಡರು ಎಲ್ಲರೂ ಭಾಗವಹಿಸಬೇಕಾದಂಥ ನಮ್ಮ ಹೆಮ್ಮೆಯ ಕದಂಬೋತ್ಸವ ಅಂತಕ್ಕಂಥದ್ದು ನಾವು ಮಾಡ್ತಾ ಇದ್ದೇವೆ.
ಅನೇಕ ಅನುಭವಿ ಕಲಾವಿದರು ನಮ್ಮ ಜೊತೆಗಿದ್ದಾರೆ. ಇವತ್ತು ಎ ಡಿ ಸಿ ಅವರು ಕದಂಬೋತ್ಸವ ಮಾಡಿ ಹೋಗಿರ್ತಕ್ಕಂಥ ಕಲಾವಿದರೆ. ಹಾಗಾಗಿ ಕದಂಬೋತ್ಸವ ಹೇಗೆ ಮಾಡಬೇಕು ಅನ್ನೋ ಅನುಭವದ ಟೀಮ್ ನಮ್ಮ ಜೊತೆಲಿದೆ.
ಅಂತ ಹೇಳಿದ್ರೆ ಇದು ರಾಜ್ಯ ಸರ್ಕಾರ ಅಧಿಕೃತವಾಗಿ ನಡೆಸ್ತಕ್ಕಂಥ ಒಂದು ಉತ್ಸವ. ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಈ ಒಂದು ಉತ್ಸವಕ್ಕೆ ಬರ್ತಾರೆ. ಯಾವುದೇ ರೀತಿಯ ನ್ಯೂನ್ಯತೆಗಳು ಪ್ರೋಟೋಕಾಲ್ ಪ್ರಕಾರ ಆಗ್ಬೋದು ಅಥವಾ ವ್ಯವಸ್ಥೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಆಗದೇ ಇರೋ ರೀತಿ ಎಚ್ಚರಿಕೆಯನ್ನು ವಹಿಸುವಂಥದ್ದು ನನ್ನನ್ನು ಸೇರಿ ಎಲ್ಲರ ಮೇಲೆ.
ಶರವೇಗದಲ್ಲಿ ಬೆಳೆಯುತ್ತಿರುವ ಸಿರ್ಸಿ ನಗರಕ್ಕೆ ಸರ್ಕಾರದಿಂದ ಸಂಚಾರಿ ಪೊಲೀಸ್ ಠಾಣೆ ಮಂಜೂರಿಯಾಗಿದೆ.
ವಾಣಿಜ್ಯ, ಸಾಂಸ್ಕೃತಿಕ ಹಾಗೂ ಪ್ರವಾಸೋದ್ಯಮ ನಗರವಾಗಿ ಜನ ಹಾಗೂ ವಾಹನ ದಟ್ಟಣೆಯಿಂದ ತುಂಬಿರುವ ಸಿರಸಿ ನಗರಕ್ಕೆ ಸರ್ಕಾರ ಸಂಚಾರಿ ಪೊಲೀಸ್ ಠಾಣೆ ಮಂಜೂರಿ ಮಾಡಿದೆ. ಅಲ್ಲದೆ ಠಾಣೆಯ ನಿರ್ವಹಣೆಗೆ ಬೇಕಾಗುವ ನಲವತ್ತೆರಡು ವಿವಿಧ ದರ್ಜೆಯ ಹುದ್ದೆಗಳಿಗೂ ಮಂಜೂರಾತಿ ಆದೇಶ ನೀಡಿದೆ. ಈ ಆದೇಶದೊಂದಿಗೆ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಶರವೇಗದಲ್ಲಿ ಬೆಳೆಯುತ್ತಿರುವ ಸಿರಸಿ ನಗರಕ್ಕೆ ಮತ್ತೊಂದು ಸ್ಮರಣೀಯವಾದ ಕೊಡುಗೆ ನೀಡಿದ್ದಾರೆ. ಕಾಗೇರಿಯವರು ನಗರದ ಟ್ರಾಫಿಕ್ ಸಮಸ್ಯೆಯಿಂದ ನಡೆಯುತ್ತಿದ್ದ ಅಪಘಾತಗಳ ಬಗ್ಗೆ ಮುಖ್ಯಮಂತ್ರಿಗಳಿಗೆ ವರದಿ ನೀಡಿದ್ದರು. ಕಳೆದ ನಾಲ್ಕು ವರ್ಷಗಳ ಅವಧಿಯಲ್ಲಿ ನಗರ ಠಾಣೆ, ಎನ್ಎಂ ಎರಡು ಹಾಗೂ ಗ್ರಾಮೀಣ ಠಾಣೆ ವ್ಯಾಪ್ತಿಯಲ್ಲಿ ಎರಡು ಸಾವಿರದ ಇಪ್ಪತ್ತೊಂದರ ಅಂಕಿಅಂಶಗಳ ಪ್ರಕಾರ ಇಪ್ಪತ್ತೊಂದು ಅಪಘಾತಗಳು ನಡೆದಿದ್ದು, ಇದರಲ್ಲಿ ಹದಿನೈದು ಜನ ಮೃತಪಟ್ಟಿದ್ದಾರೆ, ತೊಂಬತ್ತಾರು ಜನರು ಗಾಯಗೊಂಡಿದ್ದಾರೆ. ಪ್ರಸಕ್ತ ವರ್ಷದಲ್ಲಿ ಮೂವತ್ತಾರು ಪ್ರಕರಣಗಳು ದಾಖಲಾಗಿದ್ದು, ಐದು ಜನರು ಮೃತಪಟ್ಟಿದ್ದಾರೆ, ನಲವತ್ತೆರಡು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಇನ್ನು ಸಂಚಾರಿ ಪೊಲೀಸ್ ಠಾಣೆ ನಗರದಲ್ಲಿ ಪ್ರಾರಂಭವಾಗುವುದರಿಂದ ಅಪಘಾತಗಳ ಸಂಖ್ಯೆಯಲ್ಲಿ ಗಣನೀಯ ಪ್ರಮಾಣ ಇಳಿಕೆಯಾಗಲಿದೆ.
ಯಾವುದೇ ಸಂಸ್ಥೆಗಳು ಸ್ಪರ್ಧಾತ್ಮಕವಾಗಿ ಬೆಳೆಯುವುದಕ್ಕಿಂತ ಗುಣಾತ್ಮಕವಾಗಿ ಬೆಳೆಯಬೇಕೆಂದು ಸಚಿವ ಶಿವರಾಮ್ ಹೆಬ್ಬಾರ್ ತಿಳಿಸಿದ್ದಾರೆ.
ಸ್ಪರ್ಧಾತ್ಮಕ ರೀತಿಯಲ್ಲಿ ಬೆಳೆಯುವುದಕ್ಕಿಂತ ಗುಣಾತ್ಮಕ ರೀತಿಯಲ್ಲಿ ಸಂಸ್ಥೆ ಬೆಳವಣಿಗೆಯಾಗುವುದು ಅತ್ಯಗತ್ಯ ಎಂದು ಕಾರ್ಮಿಕ ಇಲಾಖೆಯ ಸಚಿವ ಶಿವರಾಂ ಹೆಬ್ಬಾರ್ ಹೇಳಿದರು.
ಅದು ನನಗೆ ಗೌರವ ತಂದುಕೊಡ್ತಕ್ಕಂಥ ವಿಷಯ. ಕರ್ನಾಟಕ ಬ್ಯಾಂಕ್ ತೊಂಬತ್ತೊಂಬತ್ತು ವರ್ಷದ ಸುದೀರ್ಘ ಇತಿಹಾಸವನ್ನು ಬಹಳ ಚೆನ್ನಾಗಿ ವಿವರಿಸಿದ್ದಾರೆ. ಈ ಸಂಗತಿಗಳು ನನಗೆ ಇವತ್ತೇ ಗೊತ್ತಾಯಿತು. ನೂರು ವರ್ಷಗಳಿಂದ ಈ ರಾಜ್ಯದಲ್ಲಿ ಇಂಥದ್ದೇ ಹೆಸರಿನ ಒಂದು ರಾಜ್ಯ ಆಗುತ್ತೆ ಹೇಳ್ತಕ್ಕಂಥ ಒಂದು ಪರಿಕಲ್ಪನೆಯನ್ನು ಆವತ್ತಿನ ಫೌಂಡರ್, ಕರ್ನಾಟಕ ಬ್ಯಾಂಕ್ ನಿರ್ಮಾಪಕ ಮಾಡಿರ್ತಕ್ಕಂಥ ಇಟ್ಟಿರ್ತಕ್ಕಂಥ ಹೆಸರು ಮತ್ತು ಅವರ ಮುಂದಾಲೋಚನೆ.
ನಗರದ ಟಿಎಂಎಸ್ ಸಂಸ್ಥೆಯ ಆವರಣದಲ್ಲಿ ಕರ್ನಾಟಕ ಬ್ಯಾಂಕ್ ಮತ್ತು ಸೆಲ್ಕೋ ಸೋಲಾರ್ ಸಂಸ್ಥೆ ವಿದ್ಯುತ್ ಇರದ ಮನೆಗಳ ವಿದ್ಯಾರ್ಥಿಗಳಿಗೆ ನೀಡುವ ಸೋಲಾರ್ ದೀಪಗಳನ್ನು ವಿತರಿಸಿ ಅವರು ಮಾತನಾಡಿದರು. ಕರ್ನಾಟಕ ಬ್ಯಾಂಕ್ ಸಿಇಒ ಮಹಾಬಲೇಶ್ವರ್ ಭಟ್ ಮಾತನಾಡಿ, ಸಹಕಾರಿ ಕ್ಷೇತ್ರ ಪ್ರಬಲವಾಗಿರುವ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕೃಷಿಕರೇ ಸಂಘಗಳ ನೇತೃತ್ವ ವಹಿಸಿದ್ದಾರೆ. ಜಿಲ್ಲೆಯ ಪತ್ರಕರ್ತರು ಮೌಲಿಕ ವಿಚಾರಗಳನ್ನು ಎತ್ತಿಕೊಂಡು ಅದನ್ನು ಜನತೆಗೆ ತಲುಪಿಸುತ್ತಿದ್ದಾರೆ. ಅಕ್ರಮ ಅವಘಡಗಳನ್ನು ಅತಿ ವೈಭವ ನಮ್ಮ ಜಿಲ್ಲೆಯ ಪತ್ರಕರ್ತರಿಂದ ಆಗುತ್ತಿಲ್ಲವೆಂದರು.
ಕರ್ನಾಟಕದ ಸಾರ್ವಭೌಮ ಭಾಷೆ ಕನ್ನಡವನ್ನು ತಮ್ಮ ಹೆಸರಿನಲ್ಲೇ ಇಟ್ಟುಕೊಂಡಿರ್ತಕ್ಕಂಥ ಜಿಲ್ಲೆಗಳಲ್ಲಿ ಉತ್ತರ ಕನ್ನಡ ಹಾಗೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗಳು ಅಗ್ರಗಣ್ಯ ಆಗಿರ್ತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ಇದರೊಟ್ಟಿಗೆ ನಾನು ಗಮನಿಸಿದ್ದು ಏನಂದ್ರೆ, ಇಲ್ಲಿ ನಡೀತಾ ಇರ್ತಕ್ಕಂಥ ಸಹಕಾರ ಚಳುವಳಿ, ಆ ಸಹಕಾರ ಚಳುವಳಿಯಲ್ಲಿ ಕೃಷಿಕರ ನೇತೃತ್ವ. ಈಗ ಭಾರತದಲ್ಲಿ ತುಂಬ ಕಡೆ ಸಹಕಾರಿ ಕ್ಷೇತ್ರ ತುಂಬ ಚೆನ್ನಾಗಿ ನಡೀತಾ ಉಂಟು. ಆದರೆ ಕೃಷಿಕರ ನೇತೃತ್ವದಲ್ಲಿ ಸಹಕಾರಿ ಕ್ಷೇತ್ರ ಅಭಿವೃದ್ಧಿ ಹೊಂದಿರತಕ್ಕಂಥದ್ದು, ಅದರಲ್ಲಿ ಅಗ್ರಗಣ್ಯರಾಗಿ ಕೃಷಿಕರು ಗುರುತಿಸಿಕೊಂಡ ಕೊಂಡಂಥದ್ದು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ಒಂದು ಹೆಗ್ಗಳಿಕೆ.
ಸೆಲ್ಕೋ ಸಂಸ್ಥೆಯ ಮೋಹನ ಭಾಸ್ಕರ್ ಹೆಗಡೆ ಮಾತನಾಡಿ, ಎರಡು ಸಾವಿರದ ಆರರಿಂದ ಕರ್ನಾಟಕ ಬ್ಯಾಂಕ್ ಭಾರತಿ ಟ್ರಸ್ಟ್ ಈ ಯೋಜನೆ ಹಮ್ಮಿಕೊಂಡು ಏಳ್ನೂರ ಐವತ್ನಾಲ್ಕು ವಿದ್ಯಾರ್ಥಿಗಳಿಗೆ ಮೂವತ್ತೆಂಟು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಸಾಧನ ನೀಡಿರುವುದಾಗಿ ತಿಳಿಸಿದರು.
ಮಕ್ಕಳಿಗೆ ಬೆಳಕನ್ನ ನೀಡಿ ಆ ಮಕ್ಕಳನ್ನ ಈಗಾಗಲೇ ಹೇಳಿ ಅನೇಕ ವಿದ್ಯಾರ್ಥಿಗಳು ಇದರ ಫಲಾನುಭವಿಗಳಾಗಿ ಆ ಒಂದು ಪ್ರಯೋಜನವನ್ನು ಪಡ್ಕೊಂಡು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ. ಅಂದ್ರೆ ನಿಜವಾಗಿ ನಾವು ಮಾಡಬೇಕಾಗಿರೋದು ಒಂದು ಸಣ್ಣ ಕೆಲಸ ಅಷ್ಟೇ.
ಇಲ್ಲ, ಆದರೆ ಉತ್ತರ ಕರ್ನಾಟಕದಲ್ಲಿ ಈ ಸಂಖ್ಯೆ ಇನ್ನೂ ಹೆಚ್ಚಿದೆ. ರಾಯಚೂರು ಇರಬಹುದು, ಬಿಜಾಪುರ ಇರಬಹುದು, ಬೀದರ್ ಡಿಸ್ಟ್ರಿಕ್ಟ್ ಇರಬಹುದು, ಬಿಜಾ ನಮ್ಮ ಚಿಕ್ಕೋಡಿಯ ದೂರದ ಪ್ರದೇಶಗಳಲ್ಲಿ ಇರಬಹುದು. ಇನ್ನೂ ಒಂದು ಯೋಜನೆ ಆಗಬೇಕಾಗಿದೆ ಅಂದರೆ ನಮ್ಮ ಶಾಲೆಗಳು ಡಿಜಿಟಲ್ ಎಜುಕೇಶನ್ ಪ್ರೋಗ್ರಾಮ್ ಈ ಯೋಜನೆಯಲ್ಲಿ ಕೂಡ ಮುಂದುವರಬೇಕಾಗಿದೆ. ನಾವು ಒಂದು ಸಂಸ್ಥೆಯಲ್ಲಿ ಮಾತಾಡಿ ಅವರು ಸುಮಾರು ಐವತ್ತು ಪರ್ಸೆಂಟ್ನಷ್ಟು ಸಪೋರ್ಟನ್ನು ಸೆಲ್ಕೋ ಸಂಸ್ಥೆ ಕೊಡುವಂತಹ ಡಿಜಿಟಲ್ ಎಜುಕೇಶನ್ ಪ್ರೋಗ್ರಾಮ್, ಅದರಲ್ಲಿ ಒಂದು ಟಿ ವಿ ಬರುತ್ತೆ, ಅದರಲ್ಲಿ ಇನ್ವರ್ಟರ್ ಸಿಸ್ಟಮ್ ಬರುತ್ತೆ. ಕರ್ನಾಟಕ ಸರ್ಕಾರದ ಎಲ್ಲ ಸಿಲೆಬಸ್ಗಳು, ಅದು ಎಲ್ ಕೆ ಜಿಯಿಂದ ಹಿಡಿದು ಎಸ್ ಎಸ್ ಎಲ್ ಸಿವರೆಗಿನ ಎಲ್ಲ ಸಿಲೆಬಸ್ಗಳು ಕೂಡ ಅದರಲ್ಲಿ ಅಡಕವಾಗಿರುತ್ತೆ. ಮತ್ತು ನೆಕ್ಸ್ಟ್ ಎಜುಕೇಶನ್ ಅಂತ ಸಂಸ್ಥೆ ಅದು ಆ ಕಂಟೆಂಟ್ ಡೆವಲಪ್ ಮಾಡಿದವರು, ಅವರು ಸೆಲ್ಕೋದವರೊಂದಿಗೆ ಬಂದು ಶಿಕ್ಷಕರಿಗೆ ತರಬೇತಿಯನ್ನು ಕೂಡ ಕೊಡ್ತಾರೆ.
ವಿದ್ಯೆ ಕಲಿತವರೇ ನಮ್ಮ ಸಂಸ್ಕೃತಿಯಿಂದ ದೂರವಾಗುತ್ತಿದ್ದಾರೆಂದು ರಾಮಚಂದ್ರಾಪುರ ಮಠದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮಿಗಳು ತಿಳಿಸಿದ್ದಾರೆ.
ವಿದ್ಯೆ ಕಲಿತವರೇ ಹೆಚ್ಚು ನಮ್ಮ ಸಂಸ್ಕೃತಿಯಿಂದ ದೂರ ಹೋಗುತ್ತಿದ್ದಾರೆಂದು ರಾಮಚಂದ್ರಾಪುರ ಮಠದ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ತಿಳಿಸಿದ್ದಾರೆ. ಅವರು ಸಿದ್ದಾಪುರ ಪಟ್ಟಣದಲ್ಲಿ ಕರ್ನಾಟಕ ಬ್ಯಾಂಕ್ನ ನೂತನ ಶಾಖೆ ಮತ್ತು ಮಿನಿ ಇ ಲ್ಯಾಬಿಯ ಉದ್ಘಾಟನೆಯನ್ನು ನೆರವೇರಿಸಿ ಆಶೀರ್ವಚನ ನೀಡಿದರು.
ತುಡುಕ್ಬೇಕು ಅಂತ ಇಲ್ಲೇ ಬಂದು ತುಡುಕ್ಲೇ ಅದು ತುಡುಕ್ಲಿಕ್ಕೆ ಬೇಕಾದಷ್ಟು ಜಾಗ ಇರ್ಬೋದು, ಆದ್ರೆ ಇದು ನಮ್ಮತನದ ಸೊಗಡಿರ್ತಕ್ಕಂಥ ಸಂಸ್ಥೆ. ನೀವು ಈಗಾಗಲೇ ಹೇಳಿದ್ರಿ, ಬೇರೆ ಬ್ಯಾಂಕ್ ಕಡೆಗೆ ಹೋದ್ರೆ ನಮ್ಮ ಭಾಷೆ ಮಾತಾಡೋರೇ ಇಲ್ಲ ಅಂತ. ಅಲ್ಲಿಗೆ ಇದು ನಮ್ಮದು ಅಂತ ಆಯ್ತು. ಅದರ ಫಲ ಇಡೀ ಸಮಾಜಕ್ಕೆ ಬರ್ತದೆ. ಸಮಾಜದಲ್ಲಿ ಠೇವಣಿ ಇಡುವಂತ ಸ್ಥಿತಿ ಮನೆ ಮನೆ ವ್ಯಕ್ತಿ ವ್ಯಕ್ತಿಗೆ ಬರ್ಲಿ ಅಂತ ಹೇಳಿದಾಗ ಆಗ್ತದೆ. ಅಂದ್ರೆ ಅವರ ಸಮಾಜದ ಆರ್ಥಿಕ ಮಟ್ಟವನ್ನು ಎತ್ತರಿಸ್ತಕ್ಕಂಥ ಆಶೀರ್ವಾದ ಆಗ್ಬಿಡ್ತದೆ. ಅದು ಸಮಾಜಕ್ಕೆ ಆಶೀರ್ವಾದ ಆಗುವಂಥದ್ದು.
ಹಾಗೆ ಲೋನ್ ಕೊಡುವ ಪ್ರಕ್ರಿಯೆ ಅದು ಕೂಡ ಹಾಗೆ ತುಂಬಾ ಅಗತ್ಯ ಇರ್ತದೆ. ಅದಿಲ್ಲದೆ ಯಾರು ಕೂಡ ಸಾಲ ಕೈ ಕೈ ಚಾಚುವುದಿಲ್ಲ.
ಇನ್ನಷ್ಟು ಸಮಾಜದ ಕಡೆಗೆ ನಾವು ಹೋಗಬೇಕು, ಸಮಾಜದ ಕಟ್ಟ ಕೊಡೆ ಕಡೆಯ ವ್ಯಕ್ತಿಯನ್ನು ಸಹ ತಲುಪ ತಲುಪಬೇಕು ಅಂತೇಳಿ ಆ ಹಿನ್ನೆಲೆಯಲ್ಲಿ ಇವತ್ತು ಬೆಳಿಗ್ಗೆ ಸಿರ್ಸಿನಲ್ಲಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮ್ಮ.
ರಾಜ್ಯ ಮಟ್ಟದ ಶಿಕ್ಷಕರ ಸಹಪಠ್ಯ ಚಟುವಟಿಕೆಗಳ ಸ್ಪರ್ಧೆಯಲ್ಲಿ ಸಿದ್ದಾಪುರ ತಾಲೂಕಿನ ಸುಮಾ ಹೆಗಡೆ ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನ ಹಾಗೂ ರೂಪಾ ಪೈ ಆಶುಭಾಷಣ ಸ್ಪರ್ಧೆಯಲ್ಲಿ ದ್ವಿತೀಯ ಸ್ಥಾನ ಗಳಿಸಿದ್ದಾರೆ.
ಶಿಕ್ಷಕರ ಕಲ್ಯಾಣ ನಿಧಿ ಬೆಂಗಳೂರು ಇವರು ಧಾರವಾಡದಲ್ಲಿ ನಡೆಸಿದ ಶಿಕ್ಷಕರ ಸಹಪಠ್ಯ ಚಟುವಟಿಕೆಗಳ ರಾಜ್ಯ ಮಟ್ಟದ ಸ್ಪರ್ಧೆಯಲ್ಲಿ ಸಿದ್ದಾಪುರ ತಾಲೂಕಿನ ಶ್ರೀಮತಿ ಸುಮಾ ಹೆಗಡೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಣಜಿಬೈಲ್ ಅವರು ಭಕ್ತಿಗೀತೆ ಸ್ಪರ್ಧೆಯಲ್ಲಿ ಪ್ರಥಮ ಹಾಗೂ ಶ್ರೀಮತಿ ರೂಪಾ ಪೈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಸ್ತೂರ್ ಕರಲಕೊಪ್ಪ ಆಶುಭಾಷಣ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನ ಪಡೆದು ಸಿದ್ದಾಪುರ ಶಿಕ್ಷಕರ ಕೀರ್ತಿ ರಾಜ್ಯ ಮಟ್ಟಕ್ಕೆ ಪಸರಿಸುವಂತೆ ಮಾಡಿದ್ದಾರೆ. ಇವರಿಬ್ಬರ ಸಾಧನೆಗೆ ಸಿದ್ದಾಪುರ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಸದಾನಂದ ಸ್ವಾಮಿ, ಕ್ಷೇತ್ರ ಸಮನ್ವಯಾಧಿಕಾರಿಗಳಾದ ಚೈತನ್ಯ ಕುಮಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಸತೀಶ್ ಹೆಗಡೆ, ಕಾರ್ಯದರ್ಶಿಗಳಾದ ಗುರುರಾಜ್ ನಾಯ್ಕ್ ಹಾಗೂ ಸಮಸ್ತ ಶಿಕ್ಷಕರು ಅಭಿನಂದನೆ ಸಲ್ಲಿಸಿದ್ದಾರೆ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಗೋಕರ್ಣದಲ್ಲಿ ಮಹಾಗಣಪತಿಗೆ ಪೂಜೆ ಮಾಡುತ್ತಿದ್ದ ಸಂದರ್ಭದಲ್ಲಿ ಹೂ ಪ್ರಸಾದವಾಗಿದ್ದು, ಅವರ ಕಾರ್ಯಕರ್ತರಿಗೆ ಚುನಾವಣೆಯಲ್ಲಿ ಗೆಲ್ಲುವ ವಿಶ್ವಾಸ ದ್ವಿಗುಣಗೊಳಿಸಿದಂತಾಗಿದೆ.
ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಗೋಕರ್ಣದ ಮಹಾಗಣಪತಿಗೆ ಪೂಜೆ ಸಲ್ಲಿಸುತ್ತಿದ್ದ ಸಂದರ್ಭದಲ್ಲಿ ಪುಷ್ಪ ಪ್ರಸಾದವಾಗಿದ್ದು, ಕುಮಾರಸ್ವಾಮಿ ಅವರಿಗೆ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗುವ ವಿಶ್ವಾಸ ಇಮ್ಮಡಿಗೊಂಡಂತಾಗಿದೆ.
ಕಫ ಜ್ವರಾದಿ ಯಾವುದೇ ರೋಗ ಇದ್ದು ನಿವಾರಣೆ ಮಾಡಿಕೊಟ್ಟು ಜಾತಕದಲ್ಲಿ ಬರುವಂತಹ ಇರುವಂತಹ ಆದಿತ್ಯಾದಿ ನವಗ್ರಹ ಪೀಡೆ ಎಲ್ಲ ನಿವಾರಣೆಯಾಗಿ ಏಕಾದಶ ಸ್ಥಾನದಲ್ಲಿ ಇದ್ದುಕೊಂಡು ನಾ ಈ ರಾಜ್ಯದ ಸೂತ್ರವನ್ನು ಹಿಡಿದು ನಿನ್ನ ಸೇವೆ ಮಾಡುವಂತಹ ಯೋಗ ಭಾಗ್ಯವನ್ನು ಕೊಟ್ಟು ನಿರಂತರವಾಗಿ ಆ ದೇಶದ ಸೇವೆ ಮಾಡುವಂತಹದ್ದು ಹಾಗೂ ನಿನ್ನ ಸೇವೆ ಮಾಡುವಂತಹ ಯೋಗವನ್ನು ಕಲ್ಪಿಸಬೇಕು ಅಂತ ಪ್ರಾರ್ಥನೆ ಮಾಡ್ತಾರೆ.
ಸಿರಿಸಿಯ ಗೌರಿ ಮಹಿಳಾ ಮಂಡಳದವರು ಶ್ರೀ ಹುಲಿಯಪ್ಪ ದೇವರ ಸಭಾಭವನದಲ್ಲಿ ಭಗವದ್ಗೀತೆ ಮತ್ತು ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು.
ಸಿರಸಿಯ ಗಾಂಧಿನಗರದ ಶ್ರೀ ಹುಲಿಯಪ್ಪ ದೇವರ ಸಭಾಭವನದಲ್ಲಿ ನಡೆದ ಶ್ರೀಮದ್ ಭಾಗವತ ಸಪ್ತಾಹದಲ್ಲಿ ಸಿರಸಿಯ ಗೌರಿ ಮಹಿಳಾ ಸಮಾಜದ ಮಹಿಳೆಯರು ಭಗವದ್ಗೀತೆ ಹಾಗೂ ಭಜನಾ ಕಾರ್ಯಕ್ರಮ ನಡೆಸಿಕೊಟ್ಟರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.